ಪಾರ್ವತಿ ಫಿಲಂಸ್ ಬ್ಯಾನರ್ನಲ್ಲಿ ನಿರ್ಮಿಸುತ್ತಿರುವ ನಾನ್ ಪೋಲಿ ಚಿತ್ರವು ರಾಜ್ಯದ್ಯಂತ ತೆರೆಕಂದು ಯಶಸ್ವಿ ಪ್ರದರ್ಶನಗೊಂಡಿದೆ. ಈ ಚಿತ್ರಕ್ಕೆ ನಿರ್ಮಾಪಕ ಹಾಗೂ ನಿರ್ದೇಶಕ ಯಶವಂತ್ ಎಂ. ಚಿತ್ರದ ನಾಯಕ ನಟರಾಗಿ ಯಶವಂತ್, ನಾಯಕಿ ನಟಿ ದಿಶಾ ಶೆಟ್ಟಿ ಅಭಿನಯಿಸಿದ್ದಾರೆ. ತಾರಾಗಣದಲ್ಲಿ ಹರೀಶ್. ಬಿ ಪ್ರೇಮಲತಾ ಮತ್ತು ರಾಯಚೂರು ದೇವರಾಜ್ ಅಭಿನಯಿಸಿದ್ದಾರೆ. ಸಂಗೀತ ನಿರ್ದೇಶಕ ಚೇತನ್ ಯು, ಸಾಹಸ ನಿರ್ದೇಶಕ ರಾಕ್ ಶ್ರೀ, ನೃತ್ಯ ನಿರ್ದೇಶಕರು ಅರುಣ್ ರೈ. ಚಿತ್ರದಲ್ಲಿ ಐದು ಫೈಟ್ಗಳು ಮತ್ತು ಐದು ಹಾಡುಗಳು ಒಳಗೊಂಡಿದೆ. ಚಿತ್ರದ ಬಿಡುಗಡೆ ಸಂದರ್ಭದಲ್ಲಿ ಚಿತ್ರದ ನಾಯಕ ನಟ ಹಾಗೂ ನಿರ್ದೇಶಕರಾದ ಯಶವಂತ್ ಎಂ ಮಾಧ್ಯಮಗಳೊಂದಿಗೆ ತಮ್ಮ ಅನಿಸಿಕೆಗಳನ್ನು ಹಂಚಿಕೊಂಡರು.
ಏನಕ್ಕೆ ಬಿಡ್ಬೇಕು ನಿನ್ನ?
ಇನ್ನೊಂದ್ಸಲ ತಪ್ಪ.
ಸರ್, ಖುಷಿ ಇದೆ ಸರ್. ಇವತ್ತು ನನ್ನ ಮೊದಲನೇ ಸಿನಿಮಾ ಇವತ್ತು ತೆರೆ ಕಾಣ್ತಿದೆ. ಸೊ ತುಂಬಾ ಎಕ್ಸೈಟ್ ತುಂಬಾ ಎಕ್ಸೈಟಿಂಗ್ ಆಗಿದ್ದೀನಿ. ಒಂಥರ ಮಿಕ್ಸ್ಡ್ ಫೀಲಿಂಗ್ ಇದೆ ಸರ್. ಭಯನೂ ಇದೆ, ಖುಷಿನೂ ಇದೆ. ಒಂಥರ ಯಾ ಹೊಸ ಇದೆ, ಒಂಥರ ಹೊಸ ಎಕ್ಸ್ಪೀರಿಯನ್ಸು, ಖುಷಿ ಇದೆ ಸರ್.
ಇದಕ್ಕಿಂತ ಮುಂಚೆ ಫಿಲಮ್ ಮಾಡೋಕ್ಕಿಂತ ಮುಂಚೆ ಶಾರ್ಟ್ ಮೂವಿ ಈ ಥರ ಏನಾದ್ರು ಟ್ರೈ ಮಾಡಿದ್ರಾ?
ಹೌದು ಸರ್, ಶಾರ್ಟ್ ಮೂವೀಸು ಮಾಡ್ತಿದ್ದೆ. ಮುಂದಷ್ಟು ಸಿನಿಮಾದಲ್ಲೂ ಬ್ಯಾಕ್ಗ್ರೌಂಡ್ ಆಗಿ ವರ್ಕ್ ಮಾಡಿದ್ದೀನಿ. ಯಾ, ಇದು ನನ್ನ ಮೊದಲನೇ ಸಿನಿಮಾ ಬೆಳ್ಳಿ ತೆರೆದ ಮೇಲೆ.
ಬಟ್ ಈ ಸಿನಿಮಾದಲ್ಲಿ ನೀವು ಅಂದ್ರೆ ಜನಗಳು ಬಂದು ಏನಕ್ಕೆ ನೋಡ್ಬೇಕು ಅಂತ ನೀವು ಒಂದು ಮಾತಲ್ಲಿ ಹೇಳ್ಬೇಕಂದ್ರೆ ಏನ್ ಹೇಳ್ತೀರಾ?
ಸರ್, ನಾನು ನಾನು ಮೆಸೇಜ್ ಕೊಡ ಸರ್, ನಾನು ನನ್ನ ಸಿನಿಮಾನ ನಾನು ಮೆಸೇಜ್ ಕೊಡ್ತಿದ್ದೀನಿ. ಮೆಸೇಜ್ಗೋಸ್ಕರ ಬಂದು ಸಿನಿಮಾ ನೋಡಿ ಅಂತ ನಾನು ಹೇಳಲ್ಲ ಸರ್. ನಾನು ಮಾಡೋ ಸಿನಿಮಾ ನಾನು ಮೆಸೇಜ್ ಕೊಡೋಷ್ಟು ದೊಡ್ಡ ವ್ಯಕ್ತಿ ಅಲ್ಲ. ಸೊ ನೀವು ಕೊಡೋ ನೂರು ರೂಪಾಯಿನೋ ಇನ್ನೂರು ರೂಪಾಯಿನೋ ಒಂದೊಳ್ಳೆ ಟೂ ಅವರ್ಸ್ ತ್ರೀ ಅವರ್ಸ್ ನೀವು ಕುತ್ಕೊಂಡು ಒಂದು ಒಳ್ಳೆ ಮನೋರಂಜನೆ ಸಿಗುತ್ತೆ ನಿಮ್ಗೆ. ಒಳ್ಳೆ ಒಂದು ಒಳ್ಳೆ ಎಂಟರ್ಟೈನ್ಮೆಂಟ್ ಇರುತ್ತೆ. ಈ ಬಿಸಿ ಶೆಡ್ಯೂಲಲ್ಲಿ, ಬಿಸಿ ಲೈಫಲ್ಲಿ ಒಂದೊಳ್ಳೆ ಒಂದೊಳ್ಳೆ ಎಂಟರ್ಟೈನ್ಮೆಂಟ್ ಸಿಗುತ್ತೆ. ಆ ಒಂದೊಳ್ಳೆ ಎಂಟರ್ಟೈನ್ಮೆಂಟ್ ಬೇಸ್ಗೋಸ್ಕರ ನಾನು ಸಿನಿಮಾ ಮಾಡಿದ್ದೆ ಸರ್. ಬಂದು ಸಿನಿಮಾ ನೋಡಿ ಹೋದ್ರೆ ನಿಮ್ಗೆ ಒಂದೊಳ್ಳೆ ಸ್ಯಾಟಿಸ್ಫ್ಯಾಕ್ಷನ್ ಸಿಗುತ್ತೆ ಸರ್. ಇದಕ್ಕೆ ನಾನು ಭರವಸೆ ಕೊಡ್ತೀನಿ.
ಓವರಾಲ್ ಎಷ್ಟು ದಿನ ಆಯ್ತು ಶೂಟಿಂಗ್?
ಸಿಕ್ಸ್ಟಿ ಡೇಸ್ ಸರ್, ಅರವತ್ತು ದಿನದಲ್ಲಿ ಶೂಟ್ ಮುಗಿಸ್ತೀವಿ
ಸಾಂಗ್ಸ್ ಮತ್ತೆ ಇದೆಲ್ಲ ಪೋಸ್ಟ್ ಪ್ರೊಡಕ್ಷನ್ ಎಲ್ಲ
ಸರ್. ಇಲ್ಲ ಸರ್, ಬರೀ ಶೂಟ್ ಮಾತ್ರ. ಪೋಸ್ಟ್ ಪ್ರೊಡಕ್ಷನ್ ನಾವು ಟೈಮ್ ತಗೊಂಡಿದ್ದೀವಿ
ನಿಮಗೆ ಡಿಸ್ಟ್ರಿಬ್ಯೂಟರ್ ಯಾರು ಸರ್? ಮತ್ತೆ ಇದು ಎಷ್ಟು ಥಿಯೇಟರ್ಗಳಲ್ಲಿ ರಿಲೀಸ್ ಆಗಿದೆ?
ಸರ್. ಎಪ್ಪತ್ತು ಪ್ಲಸ್ ಥಿಯೇಟರ್ಗಳಲ್ಲಿ ರಿಲೀಸ್ ಆಗಿದೆ. ಡಿಸ್ಟ್ರಿಬ್ಯೂಟರ್ ಬಂದು ಲಿಖಿತ್ ಫಿಲಿಮ್ಸ್ ಅಂತ
ಇದೆ ಎಲ್ಲ ಹೊಸಬ್ರೆ. ಸಾಂಗ್ಸ್ ಫೈಟ್ಸ್ ಬಗ್ಗೆ
ಸರ್. ಈ ಸಿನಿಮಾದಲ್ಲಿ ಐದು ಐದು ಫೈಟ್ಸ್ ಇದೆ, ಐದು ಸಾಂಗ್ಸ್ ಇದೆ. ಸೊ ಪ್ರತಿಯೊಂದು ಸಾಂಗ್ಸು ಕೂಡ ಡಿಫ್ರೆಂಟ್ ಆಗಿದೆ, ಪ್ರತಿಯೊಂದು ಫೈಟ್ಸು ಕೂಡ ಡಿಫ್ರೆಂಟ್ ಆಗಿದೆ. ಕೆಲವೊಂದು ಫೈಟ್ ರೈನ್ ಫೈಟ್ ಮಾಡಿದೀವಿ, ಇನ್ನ ಫಾರೆಸ್ಟ್ ಫೈಟ್ ಮಾಡಿದೀವಿ, ಮತ್ತೆ ಕಾಲೇಜಲ್ಲಿ ಕಾಮಿಕ್ ಫೈಟ್ ಮಾಡಿದೀವಿ. ಸೊ ಡಿಫ್ರೆಂಟ್ ಜಾನರ್, ಡಿಫ್ರೆಂಟ್, ಒಂಥರ ಕಂಪ್ಲೀಟ್ ಡಿಫ್ರೆಂಟ್ ಆಗಿ ತಗೊಂಡಿದ್ದೀವಿ ಸರ್ ಎಲ್ಲಾನು.
ಫಸ್ಟ್ ಆಫ್ ಆಲ್ ಈ ಟೈಟಲ್ ನಾನ್ ಪೋಲಿ ಅಂದ್ರೆ ಇವಾಗ ರಾಜ್ ಫಿಲಮ್ ನೋಡಿದವ್ರಿಗೆ ಗೊತ್ತಿರುತ್ತೆ, ಅದ್ರಲ್ಲಿ ಪೊಲೀಸ್ ಸಿನಿಮಾ ಮಾಡ್ತೀರಾ ಅಂತ ನೀವು ಹೆಂಗ್ ತಕ್ಷಣ ಮಾಡ್ತಾರೆ.
ಹಾ
ಏನ್ ಇನ್ಸ್ಪಿರೇಷನ್ ತಗೊಂಡಿದ್ದೀರಾ ಅಥವಾ ಕತೆ ನೋಡ್ಬಿಟ್ಟು?
ಸರ್, ಇನ್ಸ್ಪಿರೇಷನ್ ಅಂತ ಹೇಳಕ್ ಬರಲ್ಲ. ನಾನು ಈ ಕತೆಗೆ ಆ, ಪೋಲಿ ಅನ್ನೋ ಟೈಟಲ್ ಡಿಮ್ಯಾಂಡ್ ಮಾಡಿದ್ರು ಸರ್. ಸೊ ಅದಕ್ಕೆ ನಾನು ಪೋಲಿ
ಫೈಟ್ಸ್ ಎಲ್ಲ ಕಷ್ಟ ಆಯ್ತಾ?
ಸರ್.
ಸಾಂಗ್ಸು, ಫೈಟ್ಸು, ಡ್ಯಾನ್ಸು ಇದೆಲ್ಲ ನಿಮಗೆ ಹೊಸದಾಗಿ?
ಸರ್, ಇಲ್ಲ, ನನಗೆ ಆ, ಇಲ್ಲ, ಸಾಂಗ್ ನನ್ನ ಡ್ಯಾನ್ಸಸ್ ಎಲ್ಲ ನಾನು ಡ್ಯಾನ್ಸರೇ. ನಾನು ಬೇಸಿಕಲಿ ನಾನು ಡ್ಯಾನ್ಸ್ ಮಾಡ್ತೀನಿ, ಅದೇನು ನನಗೆ ಕಷ್ಟ ಅನ್ನಿಸ್ಲಿಲ್ಲ. ಫೈಟ್ಸು ಯಾ ನಾನು ಒಂದು ಟೂ ತ್ರೀ ಮಂತ್ಸ್ ನಾನು ಅದಕ್ಕೆ ಟ್ರೈನಿಂಗ್ ತಗೊಂಡೆ ನಾನು ಸಿನಿಮಾಗೆ ಬಂದಿರೋದು ಸರ್.
ನೀವೇ ಹೀರೋ, ನೀವೇ ಡೈರೆಕ್ಟರ್, ಹೆಂಗ್ ಮ್ಯಾನೇಜ್ ಮಾಡಿದ್ರಿ? ಕಷ್ಟ?
ಹೌದು ಸರ್, ಇನಿಷಿಯಲಿ ನನಗೆ ಸ್ವಲ್ಪ ಕಷ್ಟ ಆಯ್ತು. ಯಾಕಂದ್ರೆ ಇದು ನನ್ನ ಮೊದಲನೇ ಸ್ಟೆಪ್ ಆಗಿರೋದ್ರಿಂದ, ಡೈರೆಕ್ಟು ನಾನು ಡೈರೆಕ್ಷನ್ ಮತ್ತೆ ಆಕ್ಟಿಂಗಿಗೆ ಬಂದಿದ್ದರಿಂದ, because ನನಗೆ ಇಂಡಸ್ಟ್ರಿ ನನಗೆ ಗ್ರೀನ್ ಮ್ಯಾಟ್ ಹಾಕ್ಸ್ಬಿಟ್ಟು ರೆಡ್ ರೆಡ್ ಕಾರ್ಪೆಟ್ ಹಾಕ್ಸ್ಬಿಟ್ಟು ಕರೆಯಲ್ವಲ್ಲ ಸರ್. ಸೊ ಇಲ್ಲಿ ನಮ್ಮ ಅವಕಾಶನ ನಾವೇ ರೂಪಿಸ್ಕೊಬೇಕು. ಸೊ ಆ ನಿಟ್ಟಿನಲ್ಲಿ ಆ, ನಾನೇ ಡೈರೆಕ್ಷನ್ ಮಾಡಿ ನನ್ನ ನಾನು ಇಂಟ್ರೊಡ್ಯೂಸ್ ಮಾಡ್ಕೊಂಡಿದ್ದೀನಿ sir. Thank you, thank you sir. ಸಿನಿಮಾನ ಬಂದು ಥಿಯೇಟರ್ ನೋಡಿ, ನೀವು ಏನ್ ಎಕ್ಸ್ಪೆಕ್ಟ್ ಮಾಡ್ತೀರೋ ಆ ಎಕ್ಸ್ಪೆಕ್ಟೇಷನ್ ನಾವು ರೀಚ್ ಮಾಡ್ತೀವಿ. ಆ, ಆ, ಹೊಸ ಕಲಾವಿದ, ಒಂದು ಚಿಕ್ಕ ಕಲಾವಿದ, ಚಿಕ್ಕ ಕಲಾವಿದನ ಬೆಳೆಸಿ, ನನ್ನಂತ ಚಿಕ್ಕ ಕಲಾವಿದನ ಬೆಳೆಸಿದ್ರೆ ಮುಂದೆ ಒ- ಇನ್ನ ಒಂದಷ್ಟು ಒಳ್ಳೆ ಸಿನಿಮಾಗಳು, ಒಳ್ಳೆ ಕಂಟೆಂಟ್ ಇರೋ ಸಿನಿಮಾಗಳು ಆ, ಕನ್ನಡ ಇಂಡಸ್ಟ್ರಿಗೆ ಬರ್ತಿದೆ ಅಂತ ನಾನು ನಿಮ್ಮ ಮೂಲಕ ಕೇಳ್ಕೊಂತೀನಿ ಸರ್. ನೀವು ಬಂದು ನೋಡಿದ್ರೆ ಸಿನಿಮಾ ಬೆಳೆಯುತ್ತೆ. ಸಿನಿಮಾ ಬೆಳೆದ್ರೆ ನಾವು ಬೆಳಿತೀವಿ, ನಾವು ಬೆಳೆದ್ರೆ ಚಿತ್ರರಂಗ ಬೆಳೆಯುತ್ತೆ ಸರ್, ಅಷ್ಟೇ.
ಮಾಧ್ಯಮದವ್ರಿಗೆ.
ಆ, ನಿಮ್ಮ ಮಾಧ್ಯಮದವರು ನೀವುಗಳು ತುಂಬಾ ಸಪೋರ್ಟ್ ಮಾಡಬೇಕು ನಿಮ್ಗೆ. ಯಾಕಂದ್ರೆ ನಮಗೆ ಬೇರೆ ಯಾವ ಹಿನ್ನೆಲೆನೂ ಇಲ್ಲ. ನಮಗೆ ಯಾವ ದೊಡ್ಡ ಆರ್ಟಿಸ್ಟ್ ಆಗಿ ಆಕ್ಟರ್ ಆಗಲಿ ನಮಗೆ ಸಪೋರ್ಟ್ ಮಾಡಿಲ್ಲ. ಬಟ್ ನಮ್ಮ ಶ್ರೀಮುರಳಿ ಸರ್ ಒಬ್ರು ನಮಗೆ ತುಂಬಾ ಸಪೋರ್ಟ್ ಮಾಡಿದ್ರು. ಆ, ನಮ್ಮ ಟ್ರೈಲರ್ನ ಅವರೇ ಲಾಂಚ್ ಮಾಡ್ಕೊಟ್ಟಿದ್ದು. ಸೊ ನಮಗೆ ಬೇರೆ ಯಾವುದೇ ರೀತಿಯ ಬ್ಯಾಕ್ಗ್ರೌಂಡ್ ಸಪೋರ್ಟ್ ಇಲ್ಲ. ಸೊ ನನಗೆ ನನಗೆ ಬ್ಯಾಕ್ಗ್ರೌಂಡ್ ಸಪೋರ್ಟ್ ಆಗಿ ನಿಂತಿರೋದೇ ಮಾಧ್ಯಮದವರು ನೀವುಗಳೇ. ಆ, ನೀವುಗಳು ನಮಗೆ ಸಪೋರ್ಟ್ ಮಾಡಿದ್ರೆ ನಾವು ಇನ್ನೂ ಒಂದಷ್ಟು ಆ, ಮಟ್ಟಕ್ಕೆ ಬೆಳಿಬೋದು ಅಂತ ನಾನು ನಿಮ್ಮ ಮೂಲಕ ಕೇಳ್ಕೊಂತೀನಿ sir. Thank you, thank you so much.
ನಮ್ ನಾನ್ ಪೋಲಿ ಅಂತ ಹೇಳ್ಬಿಟ್ಟು ನನ್ನ ಮಗ ಈ ಈ ಫಿಲಮಲ್ಲಿ ಹೀರೋ ಆಗಿ ಮತ್ತೆ ಡೈರೆಕ್ಟರ್ ಆಗಿ ಆ, ನಿರ್ಮಾಣ ನಿರ್ಮಾಣ ಮಾಡಿದ್ದಾರೆ. ಹಾಗಾಗಿ ರಾಜ್ಯಾದ್ಯಂತ ಇವತ್ತು ಎಲ್ಲ ಥಿಯೇಟರ್ಗಳಿಗೆ, ಎಲ್ಲ ಮಾಲ್ಗಳಿಗೆ ಇವತ್ತು ಥಿಯೇಟರ್ನ ಫಿಲಮ್ನ ರಿಲೀಸ್ ಮಾಡಿದ್ದೀವಿ. ನಾನು ಜನತೆ ಕೇಳ್ಕೊಳೋದು ಇಷ್ಟನೇ, ಕನ್ನಡದ ಜನತೆಗೆ ಈ ಮೂವಿನ ದಯವಿಟ್ಟು ಎಲ್ಲರೂ ಥಿಯೇಟ್ರಿಗೆ ಬಂದು ನೋಡಿ, ನನ್ನ ಮಗನಿಗೆ ಬೆನ್ತಟ್ಟಿ ಆಶೀರ್ವಾದ ಮಾಡಿ. ಮತ್ತೆ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಹೆಚ್ಚಿನ ಕನ್ನಡ ಸಿನಿಮಾ ಮಾಡೋಕ್ಕೆ ನನ್ನ ಮಗನಿಗೆ ಧೈರ್ಯ ತುಂಬಿ ಅಂತ ಹೇಳ್ತಿ ಈ ನಾಡಿನ ಕನ್ನಡಿಗರ ಜನಗಳಿಗೆ ನಾನು ಕೈ ಮುಗಿದು ಕೇಳ್ಕೊಂತೀನಿ ಸರ್.
ಸರ್, ಇವಾಗ ಏನ್ ಕತೆ ನೋಡ್ಬಿಟ್ಟು ಚೂಸ್ ಮಾಡ್ಕೊಂಡಿದ್ರು? ಯಾಕಂದ್ರೆ ಇವಾಗ ಎಲ್ಲಾರು ಹೊಸಬ್ರು ಬರಕ್ಕೆ ಭಯ ಪಡ್ತಾವ್ರೆ, ಫಿಲಮ್ಗಳು ನೋಡ್ತಿಲ್ಲ, ದುಡ್ಡು ಮಾಡ್ಕೊಂಡು ಆಗ್ಬಿಟ್ಟವ್ರೆ ಅಂತ. ಇಂಥ ಟೈಮಲ್ಲಿ ಕತೆ ಮಾಡಿದ್ರಲ್ಲ, ಆ ಧೈರ್ಯ ಹೆಂಗೆ?
ಸರ್, ಇದು ಕಥೆನ ನಾನು ಕೇಳಿದಾಗ ನನಗೆ ತುಂಬಾ ಇಷ್ಟ ಆಗಿತ್ತು. ಏನಂದ್ರೆ, ಈಗಿನ ಕಾಲದಲ್ಲಿ ಮಕ್ಕಳು ಕಾಲೇಜ್ಗಳಿಗೆ ಹೋಗ್ತಾರೆ, ಸ್ಕೂಲ್ಗಳಿಗೆ ಹೋಗ್ತಾರೆ, ಸಣ್ಣ ಸಣ್ಣ ಮಕ್ಕಳು ಇವತ್ತು ಭವಿಷ್ಯಗಳನ್ನ ಹಾಳು ಮಾಡ್ಕೊಂತ ಇದ್ದಾರೆ. ಸೊ ಮುಂದಿನ ಪೀಳಿಗೆಗಳಿಗೆ ಇದೊಂದು ಮಾದರಿಯಾಗಿ ಬರ ಸ್ಟೋರಿ ಮಾಡಿದೀವಿ ಸರ್. ಯಾಕಂದ್ರೆ ತಾಯಿ ತಂದೆಗಳು ತನ್ನ ಮಕ್ಕಳ ಬಗ್ಗೆ ಸ್ವಲ್ಪ ಗಮನ ಕೊಟ್ರೆ ಯಾವ ಮಕ್ಕಳು ಕೂಡ ಕೆಡದಕ್ಕೆ ಕೆಡೋದಕ್ಕೆ ಅವಕಾಶ ಇರೋದಿಲ್ಲ. ಸ್ನೇಹಿತರುಗಳಾಗ್ಲಿ, ಆ, ಮತ್ತೆ ಯಾರು ಕಾಲೇಜ್ಗಳಲ್ಲಿ ಪೊಂಡ್ರುಗಳಲ್ಲಿ ಇರ್ತಾರೆ, ಅಂಥವರೆಲ್ಲ ಈ ಫಿಲಮ್ ನೋಡಿ ಈ ಒಂದು ತಾಯಿ ತಂದೆಗಳಿಗೆ ಒಂದು ಒಳ್ಳೆ ಮೆಸೇಜ್ ಕೊಟ್ಟಿದ್ದೀವಿ ಸರ್.
ಮತ್ತೆ ಸರ್, ಇವಾಗ ಇದು ಟೋಟಲ್ ಓವರ್ ಆಲ್ ಬಜೆಟ್ ಏನಾಗಿದೆ?
ಸರ್, ಬಜೆಟು ನಾವು ಹೆಚ್ಚು ಕಮ್ಮಿ ಒಂದೂವರೆ ಕೋಟಿ ಹತ್ತತ್ರ ನಾವು ಬಜೆಟ್ನ ಹಾಕಿದ್ದೀವಿ ಸರ್. ಬಟ್ ನಮಗೆ ಬಜೆಟ್ ತುಂಬ ಇಂಪಾರ್ಟೆಂಟ್ ಅಲ್ಲ, ಮೂವಿನ ಎಲ್ಲರೂ ನೋಡಬೇಕು. ನಮ್ಮ ಕನ್ನಡ ಜನತೆ ಈ ಮೂವಿನ ಆಶೀರ್ವಾದ ಮಾಡಬೇಕು. ಈಗೆಲ್ಲ ಪರಭಾಷೆಗಳು ಫಿಲಮ್ಗಳು ಬರ್ತಾ ಇದ್ದಾವೆ, ನಮ್ಮ ಕನ್ನಡಿಗರ ಫಿಲಮ್ಗಳು ತುಂಬ ಕಡಿಮೆ ಬರ್ತಾ ಇದ್ದಾವೆ. ನೀ ಎಲ್ಲರೂ ಕನ್ನಡಿಗರು ಬೆಂತಟ್ಟದ ಸಮಯದಲ್ಲಿ ಮುಂದಿನ ದಿನಗಳಲ್ಲಿ ಕನ್ನಡ ಫಿಲಮು ತುಂಬ ಚೆನ್ನಾಗಿ ಬೆಳೀತದೆ ಅಂತ ಹೇಳ್ಬಿಟ್ಟು ಒಂದು ಆಸೆ ಇದೆ
ಸರ್, ಇದು ಆ, ಕನ್ನಡದಲ್ಲಿ ಹೊಸ ಎಲ್ಲ ಹೊಸಬ್ರ ಇದ್ದಾರಾ ಇಲ್ಲ ಹಿರಿಯ ಕಲಾವಿದರು ಯಾರು ಇದ್ದಾರಾ?
ಸರ್. ಹಿರೇ ಕಲಾವಿದರು ಇದ್ದಾರೆ, ಒಬ್ರು ಅಮ್ಮ ಕರೆಕ್ಟ್ ಮಾಡಿರೋರು, ಅವ್ರು ಹಿರೇ ಹಿರೇ ಕಲಾವಿದ್ರು. ಅವರೆಲ್ಲ ಹೀರೋ ಹೀರೋಗಳ ಜೊತೆ ತಾಯಿ ಪಾಲ್ಟ್ ಮಾಡಿದ್ದಾರೆ ಕೆಲವು ಫಿಲಮ್ಗಳಲ್ಲಿ. ಮತ್ತೆ ಇದರಲ್ಲಿ ವಿಶೇಷವಾಗಿ ನಾವು ಹುಚ್ಚ ವೆಂಕಟ್ನ ಎಲ್ಲೂ ನಾವು ಪ್ರಸ್- ಪ್ರಸ್ತಾಪನೆ ಮಾಡಿಲ್ಲ. ಹುಚ್ಚ ವೆಂಕಟ್ ಅವರು ಈ ಮೂವಿಯಲ್ಲಿ ಇದ್ದಾರೆ ಸರ್.
ಮತ್ತೆ ಇದು ಸ್ಯಾಟಲೈಟ್ ರೈಟ್ ಏನಾರು ಆಲ್ರೆಡಿ ಸೇಲ್ ಮಾಡಿದ್ದೀರಾ, ಡಿಜಿಟಲ್ ರೈಟ್ಸ್ ಯಾರು?
ಇಲ್ಲ ಇಲ್ಲ.
ಇಲ್ಲ ಇಲ್ಲ ಇಲ್ಲ.
ಹೀರೋ ಸರ್, ನೀವು.
ಹಾ.